ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಪಕ್ಕದ ರಾಜ್ಯವಾದಂತಹ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣಾ ಎರಡೂ ಫಲಿತಾಂಶಗಳು ಹೊರಬಿದ್ದು ತುಂಬ ದಿನವೇ ಆಯಿತು. ಆದರೆ ಅಲ್ಲಿ ತುಂಬ ವೇರಿಯೇಷನ್ ಆಯಿತು. ಕಳೆದ ಬಾರಿ ನೂರ ಐವತ್ತೈದು ಸ್ಥಾನಗಳನ್ನು ಗೆದ್ದಿದ್ದಂತಹ Y S R C P ಈ ಬಾರಿ ಕೇವಲ ಹತ್ತು ಸ್ಥಾನಗಳನ್ನ ಗೆದ್ದಿದೆ. ಏನು ಈ ವೇರಿಯೇಷನ್ ಅಂತರ ಇಷ್ಟೊಂದಿದೆಯಲ್ಲ, ಚಂದ್ರಬಾಬು ನಾಯ್ಡು ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದಿದ್ದಾರೆ, ಯಾಕೆ ಹಿಂಗಾಯಿತು ಅಂತ ನೋಡೋದಾದರೆ ಸ್ನೇಹಿತರೆ, ಪ್ರಮುಖವಾಗಿ ಇಲ್ಲಿ ಆರು ಕಾರಣಗಳನ್ನ ನೋಡ್ಬೋದು ನಾವು. ಮತ್ತು ಈ ಜಗನ್ ಸರ್ಕಾರ ಸೋಲಿಗೆ ಇನ್ನೂ ಅನೇಕ ಕಾರಣಗಳು ಅಂತ ಹೇಳ್ತಾರೆ. ತಿರುಪತಿ ತಿಮ್ಮಪ್ಪನ ಉಂಡಿ ದುಡ್ಡಿಗೂ ಕೂಡ ಕೈ ಹಾಕಿದ್ದು ಇದು ಕೂಡ ಕಾರಣ ಅಂತ ಹೇಳ್ತಾರೆ. ಮತ್ತು ತಿರುಪತಿ ತಿಮ್ಮಪ್ಪನ ಮ್ಯಾನೇಜ್ಮೆಂಟಲ್ಲಿ ಕ್ರೈಸ್ತರನ್ನು ನೇಮಿಸಿದ್ದು ಅಂತ ಹೇಳ್ತಾರೆ. ಅವೆಲ್ಲದರ ಮಧ್ಯೆ ಪ್ರಮುಖ ಆರು ಕಾರಣಗಳು ಯಾವ್ಯಾವಪ್ಪ ಅಂದರೆ, ಮೊದಲನೇ ಕಾರಣ ಚಂದ್ರಬಾಬು ನಾಯ್ಡು ಬಂಧನ. ಚಂದ್ರಬಾಬು ನಾಯ್ಡು ಅವರನ್ನು ಜಗನ್ ಸರ್ಕಾರ ಬಂಧನ ಮಾಡುತ್ತೆ ಸ್ನೇಹಿತರೆ. ಇದರಿಂದ ಆಂಧ್ರ ಜನರಿಗೆ ಏನು ಮೆಸೇಜ್ ಹೋಗುತ್ತೆ ಅಂತಂದರೆ, ಇವರು ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಜಗನ್ ಅವರನ್ನು ಚಂದ್ರಬಾಬು ನಾಯ್ಡು ಜೈಲಿಗೆ ಕಳಿಸಿದ್ರು. ಆ ಒಂದು ಸೇಡಿನಿಂದ ಚಂದ್ರಬಾಬು ನಾಯ್ಡು ಅವರನ್ನು ಜಗನ್ ಜೈಲಿಗೆ ಕಳಿಸಿದ್ದಾರೆ ಅನ್ನೋ ಒಂದು ಮೆಸೇಜ್ ಹೋಯಿತು. ಅದರಿಂದ ಜಗನ್ ಅವರು ಸೋತರು ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಎರಡನೇ ಕಾರಣ ಏನಪ್ಪ ಅಂತಂದರೆ, ಟಿ ಡಿ ಪಿ ಮತ್ತು ಜನಸೇನಾ ಇವೆರಡೂ ಕೂಡ ಮೈತ್ರಿಯಾಗಿದ್ದು ಜಗನ್ಮೋಹನ್ ರೆಡ್ಡಿ ಅವರಿಗೆ ಅವರ ಸೋಲಿಗೂ ಕೂಡ ಕಾರಣ ಆಯಿತು. ಟಿ ಡಿ ಪಿ ಅಂದರೆ ಗೊತ್ತಿರ್ಬೋದು, ತೆಲುಗು ದೇಶಂ ಪಾರ್ಟಿ ಚಂದ್ರಬಾಬು ನಾಯ್ಡು ಅವ್ರದ್ದು, ಜನಸೇನಾ ಪವನ್ ಕಲ್ಯಾಣ್ ಅವ್ರದ್ದು. ಇವೆರಡೂ ಪಕ್ಷಗಳು ಒಂದಾಗಿ ಚುನಾವಣೆಯನ್ನು ಎದುರಿಸಿದ್ದು ಜಗನ್ ಅವರ ಸೋಲಿಗೆ ಕಾರಣ. ಮತ್ತು ಫೇಮಸ್ ಯೋಜನೆಗಳಿಂದಾಚೆಗೆ ಅಭಿವೃದ್ಧಿ ಏನೂ ಇಲ್ಲ, ಮೂರನೇ ಕಾರಣ. ಬರೀ ಯೋಜನೆಗಳನ್ನಷ್ಟೇ ಕೊಡ್ತಾ ಇದ್ದಾರೆ ಜಗನ್, ಯಾವುದೇ ತರಹದ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ ಅನ್ನೋದೊಂದು ಜನಗಳ ಮನಸ್ಸಲ್ಲಿ ಉಳಿದು ಬಿಡ್ತು. ನೀವು ಬರೀ ಯೋಜನೆಗಳನ್ನ ಕೊಡ್ತಾ ಇದ್ದರೆ ಅಭಿವೃದ್ಧಿ ಏನು ಮಾಡದೆ, ಯುವಕರಿಗೆ ಕೆಲಸವನ್ನು ಕೊಡದೆ ಹೋದರೆ ಏನು ಮಾಡೋದು ಅನ್ನೋ ಒಂದು ಮನಸ್ಥಿತಿ ಕೂಡ ಆಂಧ್ರ ಜನರಲ್ಲಿ ಬಂದುಬಿಡ್ತು. ಅದು ಕೂಡ ಇವರ ಸೋಲಿಗೆ ಕಾರಣ ಆಯಿತು. ಮತ್ತು ನಾಲ್ಕನೇ ಕಾರಣ ಏನಪ್ಪ ಅಂತಂದರೆ, ಇದು ಕೂಡ ಬಹುಮುಖ್ಯವಾದಂತಹ ಕಾರಣನೇ. ತೆಲುಗು ದೇಶಂ ಪಾರ್ಟಿಯ ಚಂದ್ರಬಾಬು ನಾಯ್ಡು ಮತ್ತು ಜನಸೇನಾ ಪಾರ್ಟಿಯ ಪವನ್ ಕಲ್ಯಾಣ್ ಅವರು ಹೇಳ್ತಾ ಇದ್ರು. ಪದೇ ಪದೇ ಚಿಕ್ಕಪ್ಪನನ್ನು ಕೊಂದಿದ್ದು ಯಾರು ಯಾರು ಅನ್ನೋ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ರು ಜಗನ್ ಅವರಿಗೆ, ಯಾರು ಚಿಕ್ಕಪ್ಪನನ್ನು ಕೊಂದಿದ್ದು ಅಂತ. ಇಲ್ಲಿ ಅನುಮಾನ ಸೃಷ್ಟಿಯಾಗ್ತಾ ಬಂತು. ಮತ್ತು ವೈ ಎಸ್ ಶರ್ಮಿಳಾ ಅವರು ಕೂಡ ಜಗನ್ ವಿರುದ್ಧವಾಗಿ ನಿಂತಿದ್ದು ಇಲ್ಲಿ ಜಗನ್ ಅವರ ಸೋಲಿಗೆ ಕಾರಣ ಅಂತಲೂ ಹೇಳ್ಬೋದು. ಮತ್ತು ಚಂದ್ರಬಾಬು ನಾಯ್ಡು ಅವರ ಜಾಣ ಭರವಸೆ, ಅಂದರೆ ಚಂದ್ರಬಾಬು ನಾಯ್ಡು ಅವರು ಎಲ್ಲೂ ಕೂಡ ಲೂಸ್ ಬಾಲ್ಸನ್ನು ಬಿಟ್ಕೊಡ್ಲೇ ಇಲ್ಲ. ಇವರಿಗೆ ಯಾವುದಾದ್ರೂ ಒಂದು ಅಸ್ತ್ರ ಸಿಗೋ ರೀತಿ ಜಗನ್ ಅವರಿಗೆ ಆ ರೀತಿ ಜಾಣ ನಡಿಗೆ ಒಂದು ಕಾರಣ ಆಯಿತು ಅಂತ ಹೇಳ್ಬೋದು. ಮತ್ತು ಆರನೇ ಕಾರಣ, ಅತಿ ದೊಡ್ಡ ಕಾರಣ ಏನಪ್ಪ ಅಂತಂದರೆ, ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ರಾಜಧಾನಿ ಇರಬೇಕಾದ್ರೆ ಆಂಧ್ರ ಪ್ರದೇಶದ ರಾಜಧಾನಿ ಯಾವುದು ಅನ್ನೋದೇ ಇನ್ನೂ ಕೂಡ ಕನ್ಫ್ಯೂಷನ್ನಲ್ಲಿದ್ದಾರೆ. ಇವ್ರು ನೋಡಿದರೆ ಮೂರು ಮೂರು ರಾಜಧಾನಿ ಮಾಡ್ತೀವಿ ಅಂತ ಹೇಳಿದ್ರು. ಯಾವ್ಯಾವುದು ಅಂದರೆ ಕರ್ನೂಲು, ಅಮರಾವತಿ, ವೈಜಾಗು ಅಂತವ. ಆದರೆ ಅವು ಯಾವನ್ನೂ ಕೂಡ ಮಾಡಲಿಲ್ಲ, ಕರ್ನೂಲ್ನೂ ಕೂಡ ಮಾಡಲಿಲ್ಲ. ಮತ್ತು ವಿಶಾಖಪಟ್ನಂ ಅಂದರೆ ವೈಜಾಗ್ ಅಂತಾರಲ್ಲ, ಅದನ್ನು ಕೂಡ ಮಾಡಲಿಲ್ಲ, ಅಮರಾವತಿಯನ್ನು ಕೂಡ ಮಾಡಲಿಲ್ಲ. ಎಷ್ಟೋ ಒಂದು ಅರವತ್ತು ಸಾವಿರ ಕೋಟಿ ಯೋಜನೆ ಅಲ್ಲೇ ನಿಂತು ಹೋಯಿತು. ಮತ್ತು ಅದು ಹಲವಾರು ಏನು ಗೊಂದಲಗಳಿಗೂ ಕೂಡ ಕಾರಣ ಆಯಿತು. ಏನಪ್ಪ ಗೊಂದಲ ಅಂತಂದರೆ, ರೈತರೆಲ್ಲ ನಮ್ಮವು ಜಮೀನುಗಳು ಹೋಗ್ತವೆ, ನಮಗೆ ಕೋಟಿ ಕೋಟಿ ಹಣ ಬರುತ್ತೆ ಅಂತ ಎಲ್ಲ ಅಂದುಕೊಂಡಿದ್ರು. ಆದರೆ ಆ ಯಾವುದೇ ಕೋಟಿ ಕೋಟಿ ಕೂಡ ಏನೂ ಬರಲಿಲ್ಲ. ಅದೊಂದು ಅವರ ಒಂದು ಸೋಲಿಗೆ ಕಾರಣ ಆಯಿತು ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಅದು ಏನೇ ಇರಲಿ, ಈ ರಾಜಕೀಯದಲ್ಲಿ ಏಳು ಬೀಳು ಅನ್ನೋದು ಸಾಮಾನ್ಯವೇ. ಅದೇ ಸಾಮಾನ್ಯ ಪರಿಸ್ಥಿತಿ ಜಗನ್ಗೂ ಕೂಡ ಆಗಿದೆ. ನಾಳೆ ದಿನ ಪುಟಿದೆದ್ದು ಮತ್ತೆ ಕಮ್ಬ್ಯಾಕ್ ಮಾಡಿದರೂ ಮಾಡ್ಬೋದು ಜಗನ್ಮೋಹನ್ ರೆಡ್ಡಿಯವರು. ಮತ್ತು ಜಗನ್ ಅವರು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಕಷ್ಟಗಳನ್ನು ಎದುರಿಸಿ ಬಂದವರು. ನಿಮಗೆ ಗೊತ್ತಿರ್ಬೋದು, ತಮಿಳುನಾಡಿನ ಅಣ್ಣಾಮಲೈ ಎನ್ಮಣ್ಣು ಎನ್ಮಕ್ಕಳನ್ನೋ ಪಾದಯಾತ್ರೆಯನ್ನು ಮಾಡಿಯೂ ಕೂಡ ಒಂದೇ ಒಂದು ಸ್ಥಾನವನ್ನು ಕೂಡ ಗೆಲ್ಲಲಿಕ್ಕೆ ಆಗಲಿಲ್ಲ ತಮಿಳುನಾಡಲ್ಲಿ. ಆದರೆ ಜಗನ್ ಅವರು ಕೂಡ ಐದು ವರ್ಷದಲ್ಲಿ ಪಾದಯಾತ್ರೆಯನ್ನು ಮಾಡಿ ಅಷ್ಟೊಂದು ಸೀಟನ್ನು ಕಲೆ ಹಾಕಿದರು. ಮತ್ತು ವೈ ಎಸ್ ರಾಜಶೇಖರ ರೆಡ್ಡಿಯವರ ಆಮೇಲೆ ಅವರ ಸಾವಾಯಿತು. ಅದಾದ ಮೇಲೆ ಜಗನ್ ಅವರನ್ನು ಜೈಲಿಗೆ ಕೂಡ ಹಾಕ್ಸಿದ್ರು. ಅದೆಲ್ಲದನ್ನು ಏನು ಕಷ್ಟ ಕಾರ್ಪಣ್ಯಗಳ ನಡುವೆಯೂ ಕೂಡ ಇವರು ಬೆಂಕಿಯಲ್ಲಿ ಅರಳಿದ ಹೂವು ಅನ್ನೋ ರೀತಿ ಮೇಲೆ ಬಂದವರು. ಅವರಿಗೆ ಮತ್ತೆ ಈ ಪರಿಸ್ಥಿತಿಯಾಗಿದೆ, ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಇದಿದೆ, ಅಂದರೆ ಭರವಸೆ ಇದೆ.
ಏನಾಗುತ್ತೆ ನೋಡಬೇಕು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮತ್ತು ಇದೇ ರೀತಿ ತುಂಬ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ನನ್ನ ಚಾನಲ್ಗೆ ಬೆಂಬಲ ಕೊಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.